ನಮ್ಮ ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಇಲ್ಲಿ ಬರಗೂರ್ ಹತ್ರ ಕದ್ರೇಹಳ್ಳಿ. ನಾವು ಇಲ್ಲೇ ಪೆರೇಸಂದ್ರ ಹತ್ರ, ಚಿಕ್ಕಬಳ್ಳಾಪುರದ ಹತ್ರ ಪೆರೇಸಂದ್ರ, ಅಲ್ಲಿ Chakrapani Yadav ಹತ್ರ ಈ ವರ್ಷ ಆಯ್ತು ಈ ಗಿಡ ತಂದು. ಈ ಗಿಡ ನೆಟ್ಟು ಈಗ ವರ್ಷ ಆಗಿದೆ. ಭಾಳ ಅವ್ರು ಏನು ಹೇಳಿದಾರ ಆ ರೀತಿ ನಾವು ನೀಟಾಗಿ ಎಲ್ಲ ರೆಡಿ ಮಾಡಿದ್ದೀವಿ. ಗಿಡಗಳನ್ನ ಅವ್ರು ಹೇಳ್ದಂತೆ ಮೇಂಟೈನ್ ಮಾಡಿದ್ದೀವಿ. ಯೂಟ್ಯೂಬ್ನಾಗೆ ನೋಡಿ ನಾವು ಅವ್ರನ್ನ ಈ ಗಿಡ ತಂದಿದ್ದು. ಹಂಗಾಗಿ ಇವತ್ತು ಗಿಡ ಭಾಳ ಚೆನ್ನಾಗಿದ್ದಾವೆ. ಅವ್ರು ಹೇಳ್ದಂತೆ ಎಲ್ಲ ಹಣ್ಣು ತಿಂದಿದ್ದೀವಿ ನಾವು ಆಲೇನೆ. ಈ ಥರನ ಒಂದು 10 ಹಣ್ಣು ಬಂದಿದ್ವು, 10 ಹಣ್ಣನ್ನು ತಿಂದಿದ್ದೀವಿ ನಾವು ಆಲೇನೆ. ಹಂಗಾಗಿ ಗಿಡ ಚೆನ್ನಾಗಿ ಭಾಳ ಚೆನ್ನಾಗಿದ್ದಾವೆ. ಸಾರ್ ಹೇಳ್ದಂಗೆ ನಾವು ಮೇಂಟೈನ್ ಮಾಡಿದ್ದೀವಿ. ವಾಟ್ಸಪ್ ಗ್ರೂಪ್ನಲ್ಲಿ ನಾವು ನೋಡ್ಕೊಂಡು ಈ ಥರ ಬೆಳೆಯೋದಕ್ಕೆ ಭಾರಿ ಅನುಕೂಲ ಆಗಿದೆ. ವಾಟ್ಸಪ್ ಗ್ರೂಪ್ನಿಂದ ನೋಡ್ತಾ ಇರಬೇಕು. ಅವ್ರಿಗೆ ಈಗ ಬೇರೆ ಕಡೆ ಬಂದು ಯಾವಾಗನ ಅವ್ರಿಗೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ವಾಟ್ಸಪ್ಪಲ್ಲಿ ಸಾಯಂಕಾಲದೊತ್ತು ಒಂದು ಅರ್ಧ ಗಂಟೆನಾದರೂ ವಾಟ್ಸಪ್ ನೋಡಬೇಕು. ಅದರಿಂದ ನಮಗೆ ಒಳ್ಳೆ.